ನಮಸ್ಕಾರ. ಇವತ್ತು ನಾವು ನೋಡ್ತಿರೋ ಆಧಾರಾಂಶಗಳು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತವೆ.
ಹ್ಮ್.
ನಮ್ಮ ಹಳ್ಳಿಗಳಲ್ಲಿದ್ದ ನಂದಿ ಆಧಾರಿತ ಕೃಷಿ ಪದ್ಧತಿ ಈಗ ಕಡಿಮೆ ಆಗ್ತಿದೆ ಅಲ್ವಾ?
ಹೌದು.
ಅದು ಬರೀ ವ್ಯವಸಾಯದ ಬದಲಾವಣೆ ಅಲ್ಲ, ಅದ್ರಿಂದ ಜೀವ ವೈವಿಧ್ಯತೆನೇ ನಾಶ ಆಗ್ತಿದೆ, ಬಸವತತ್ವದ ತಿರುಳೇ ಹೋಗ್ತಿದೆ, ಕೊನೆಗೆ ನಮ್ಗೆ ಫುಡ್ ಸೆಕ್ಯೂರಿಟಿ ಸಮಸ್ಯೆ ಆಗತ್ತೆ ಅಂತ ಈ ಕೈಪಿಡಿ ಹೇಳತ್ತೆ.
ಹೌದು, ಇದು ಆಕ್ಚುಲಿ ತುಂಬಾ ಆಳವಾದ ವಿಚಾರ. ಬಸವತತ್ವ ಹಾಗೂ ಜೀವ ವೈವಿಧ್ಯತೆ ಅನ್ನೋ ಆ ಕೈಪಿಡಿ ಇದೆಯಲ್ಲ, ನಂದಿ ಕೂಗು ಅಭಿಯಾನಕ್ಕೆ ಸಂಬಂಧಿಸಿದ್ದು.
ಹೌದು.
ಇದು ಕೃಷಿ, ಪರಿಸರ, ಫಿಲಾಸಫಿ, ನಮ್ಮ ಅಳಿವು ಉಳಿವು ಎಲ್ಲವನ್ನೂ ಕನೆಕ್ಟ್ ಮಾಡುತ್ತೆ.
ಓ.
ಇದರ ಮಧ್ಯೆ ನಂದಿ ಅಂದ್ರೆ ನಮ್ಮ ದೇಸಿ ಜಾನುವಾರು, ಅದು ಹೇಗೆ ಸೆಂಟರ್ ಪಾಯಿಂಟ್ ಆಡುತ್ತೆ ಅನ್ನೋದನ್ನ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ನಂದಿ ಮತ್ತು ಜೀವ ವೈವಿಧ್ಯತೆ, ಇದ್ರ ಸಂಬಂಧ ಏನು? ಬಸವತತ್ವಕ್ಕೂ ಇದಕ್ಕೂ ಏನ್ ಲಿಂಕ್?
ಹ್ಮ್
ಆ ಜೋಡೆತ್ತಿನ ಕೃಷಿ ಜೀವ ವೈವಿಧ್ಯತೆಯನ್ನ ಹೇಗೆ ಕಾಪಾಡುತ್ತೆ?
ನೋಡಿ, ಸಿಂಪಲ್ ಆಗಿ ಹೇಳೋದಾದ್ರೆ, ವೈಜ್ಞಾನಿಕವಾಗಿ ಒಂದು ಹಿಡಿ ಸಗಣಿ ತಗೊಳ್ಳಿ.
ನಮ್ಮ ದೇಸಿ ನಂದಿದು?
ಅದರಲ್ಲಿ ಕೋಟಿ ಕೋಟಿ ಸೂಕ್ಷ್ಮ ಜೀವಿಗಳಿರ್ತವೆ.
ಅಬ್ಬಾ.
ಅವೇ ಆಕ್ಚುಲಿ ಮಣ್ಣಿಗೆ ಜೀವ ಕೊಡೋದು. ಮಣ್ಣು ಫಲವತ್ತಾಗಿರೋದಕ್ಕೆ ಕಾರಣವೇ ಅವು. ಜೋಡೆತ್ತಿನ ಕೃಷಿಯಲ್ಲಿ ಏನಾಗುತ್ತೆ ಅಂದ್ರೆ, ಆ ಸಗಣಿ ಸತತವಾಗಿ ಭೂಮಿಗೆ ಸೇರ್ತಾ ಇರುತ್ತೆ.
ಓ, ಸರಿ ಸರಿ.
ಇದು ಒಂದು ರೀತಿ ಬಸವಣ್ಣನವರ ಕಾಯಕ ತತ್ವ ಇದೆಯಲ್ಲ, ಪ್ರಕೃತಿ ಜೊತೆ ಒಂದಾಗಿ ದುಡಿಯೋದು, ಅದಕ್ಕೆ ಹೊಂದ್ಕೊಳ್ಳುತ್ತೆ.
ಆದ್ರೆ ಈಗ ಆ ಜೋಡೆತ್ತಿನ ಕೃಷಿನೇ ಕಡಿಮೆ ಆಗ್ತಿದ್ಯಲ್ಲ, ಹಾಗಾದ್ರೆ ಸಗಣಿ ಸಿಗ್ತಿಲ್ಲ, ಮಣ್ಣಲ್ಲಿರೋ ಆ ಜೀವಿಗಳಿಗೇನಾಗ್ತಿದೆ? ಎಷ್ಟು ಸೀರಿಯಸ್ ಇದು!
ಪರಿಸ್ಥಿತಿ ನಿಜಕ್ಕೂ ಚಿಂತೆ ಮಾಡುವಂಥದ್ದು. ಯಾಕಂದ್ರೆ ಸಗಣಿ ಅನ್ನೋದು ಆ ಮಣ್ಣಿನ ಜೀವಿಗಳಿಗೆ ಊಟ ಇದ್ದಾಗೆ.
ಹೌದು.
ಅದು ಸಿಗ್ಲಿಲ್ಲ ಅಂದ್ರೆ ಅವು ಸಾಯ್ತವೆ. ಅಲ್ಗೆ ನಿಲ್ಲಲ್ಲ ಅದು. ಆ ಸೂಕ್ಷ್ಮ ಜೀವಿಗಳನ್ನು ತಿನ್ನೋ ಸಣ್ಣ ಪುಟ್ಟ ಕೀಟಗಳು, ಅವುಗಳನ್ನು ತಿನ್ನೋ ಪಕ್ಷಿಗಳು, ಹೀಗೆ ಪೂರ್ತಿ ಫುಡ್ ಚೈನ್ ಇದೆಯಲ್ಲ, ಅದು ಕಟ್ಟಾಗ್ಬಿಡುತ್ತೆ.
ಹಾ. ಅಯ್ಯೋ.
ವಿಶ್ವಸಂಸ್ಥೆ ರಿಪೋರ್ಟ್ ಪ್ರಕಾರ ಪ್ರತಿ ವರ್ಷ ಸುಮಾರು ಇಪ್ಪತ್ತೇಳು ಸಾವಿರ ಜೀವಿ ಪ್ರಭೇದಗಳು ನಾಶ ಆಗ್ತಿವೆಂತೆ. ಇದು ಇದು ತುಂಬಾನೇ ದೊಡ್ಡ ಸಂಖ್ಯೆ.
ಇಪ್ಪತ್ತೇಳು ಸಾವಿರ ಅಂದ್ರೆ ಸಗಣಿ ಕೊರತೆ ಒಂದೇ ಕಾರಣವಾ, ಅಥವಾ ನೀವು ಮೊದಲು ಹೇಳಿದ ಹಾಗೆ ಈ ಟ್ರ್ಯಾಕ್ಟರ್ ಬಳಕೆ, ಆ ತರಹದ ಮಾಡರ್ನ್ ಪದ್ಧತಿಗಳು ಕಾರಣವಾ?
ಖಂಡಿತ ಎರಡೂ ಕಾರಣ. ಟ್ರ್ಯಾಕ್ಟರ್ಗಳಿಂದ ತುಂಬ ಆಳವಾಗಿ ಉಳುಮೆ ಮಾಡ್ತಾರಲ್ಲ, ಆಗ ಮಣ್ಣಿನ ಮೇಲ್ಪದರದಲ್ಲಿರೋ ಆ ಸೂಕ್ಷ್ಮ ಜೀವಿಗಳಿಗೆಲ್ಲ ಹಾನಿಯಾಗುತ್ತೆ.
ಹ್ಮ್.
ಮತ್ತೆ ಮಣ್ಣು ಜಾಸ್ತಿ ಹೊತ್ತು ಬಿಸಿಲಿಗೆ ಒಣಗಿದ್ರೂ ಅವು ಸಾಯ್ತವೆ.
ಓ, ಹೌದು.
ಈಗ ರೈತರನ್ನೇ ಕೇಳಿ ನೋಡಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಎರೆಹುಳು ತರಹ ಎಷ್ಟೊಂದು ಜೀವಿಗಳು ಹೊಲದಲ್ಲಿ ಕಾಣ್ತಾನೇ ಇಲ್ಲ ಅಂತಾರೆ.
ನಿಜ. ಹಾಗಾದ್ರೆ ಇದು ಇಡೀ ಜೀವಚಕ್ರವನ್ನೇ ಹಾಳು ಮಾಡುತ್ತೆ ಅಂದ ಹಾಗಾಯ್ತು. ಸೂರ್ಯನ ಶಕ್ತಿ, ಹುಲ್ಲು, ನಂದಿ, ಸಗಣಿ, ಮಣ್ಣು, ಗಿಡ, ಈ ಸೈಕಲ್ ಬಗ್ಗೆ ಹೇಳಿದಾರಲ್ಲ?
ಹೌದು, ಅದೇ. ಸೂರ್ಯನ ಶಕ್ತಿ ಇದೆಯಲ್ಲ, ಅದರ ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚು ಶಕ್ತಿ ಹುಲ್ಲು ಮೇವು ತಿನ್ನೋದ್ರಿಂದ ನಂದಿಗೆ ಹೋಗುತ್ತೆ.
ಓಕೆ.
ನಂದಿ ಅದನ್ನ ಸಗಣಿ ರೂಪದಲ್ಲಿ ಮಣ್ಣಲ್ಲಿರೋ ಜೀವಿಗಳಿಗೆ ಕೊಡುತ್ತೆ. ಇದೊಂದು ನ್ಯಾಚುರಲ್ ಸೈಕಲ್.
ಹ್ಮ್.
ಇದಕ್ಕೆ ಅಡ್ಡಿಯಾದಾಗ ಅದರ ಎಫೆಕ್ಟ್ ಕೊನೆಗೆ ನಮ್ಮ ತಟ್ಟೆಗೆ ಬಂದು ಬೀಳುತ್ತೆ. ಮೊದಲು ತಿನ್ನುವ ಆಹಾರದಲ್ಲಿ ಸತ್ವ ಕಡಿಮೆ ಆಗತ್ತೆ.
ಹೌದು.
ಅಂದರೆ ಆಹಾರದ ಪ್ರಮಾಣನೇ ಕಡಿಮೆ ಆಗ್ಬೋದು. ವಿಶ್ವಸಂಸ್ಥೆ ಇನ್ನೊಂದು ವಾರ್ನಿಂಗ್ ಕೊಟ್ಟಿದೆ, ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಆಹಾರ ಉತ್ಪಾದನೆ ಈಗಿರೋದಕ್ಕಿಂತ ನಲವತ್ತು ಪರ್ಸೆಂಟ್ ಕಡಿಮೆ ಆಗ್ಬೋದು ಅಂತ.
ನಲ್ವತ್ತು ಪರ್ಸೆಂಟ್! ಅಯ್ಯೋ ದೇವ್ರೆ, ಇದು ಇದು ನಿಜಕ್ಕೂ ಭಯಾನಕವಾಗಿದೆ. ನಮ್ಮ ಆಧಾರಾಂಶದಲ್ಲಿ ಬಸವತತ್ವ ಮತ್ತೆ ತೈಲತತ್ವ ಅಂತ ಹೋಲ್ಸಿದಾರಲ್ಲ, ಅದೆಂತದು?
ಹ್ಮ್ ಇದು ಇಂಟ್ರೆಸ್ಟಿಂಗ್ ಕಂಪ್ಯಾರಿಸನ್. ಅಂದ್ರೆ ನಮ್ಮ ಶಕ್ತಿ ಮೂಲ ಯಾವುದು ಅನ್ನೋದು. ಬಸವತತ್ವದಲ್ಲಿ ಶಕ್ತಿ ಮೂಲ ನಂದಿ.
ಓಕೆ.
ಅದು ರಿನ್ಯೂವಬಲ್, ಜೀವಂತ ಶಕ್ತಿ. ಹಳ್ಳಿಗಳು ಸ್ವಾವಲಂಬಿ ಆಗೋಕೆ ಸಹಾಯ ಮಾಡುತ್ತೆ.
ಸರಿ.
ಆದರೆ ತೈಲ ತತ್ವ ಅಂದ್ರೆ ಪೆಟ್ರೋಲಿಯಂ, ಅದು ನಾನ್ ರಿನ್ಯೂವಬಲ್, ನಿರ್ಜೀವ.
ಹೌದು, ಖಾಲಿಯಾಗೋದು.
ಮತ್ತೆ ಅದು ಎಲ್ಲೋ ಒಂದ್ ಕಡೆ ಕೇಂದ್ರೀಕೃತವಾಗಿರುತ್ತೆ, ನಾವು ಅದಕ್ಕೆ ಪರಾವಲಂಬಿ ಆಗ್ತೀವಿ. ಒಂದು ಆರೋಗ್ಯ ಸೃಷ್ಟಿಸಿದ್ರೆ ಇನ್ನೊಂದು ಪರಿಸರ ಆರೋಗ್ಯ ಸಮಸ್ಯೆ ತರಬಹುದು ಅಂತ ಈ ಮೂಲಗಳು ಹೇಳ್ತವೆ.
ಅದೇ ಕೈಪಿಡಿಯಲ್ಲಿ ಒಂದು ಲೈನ್ ಇದೆ, ಕಳೆದ ಇಪ್ಪತ್ತು ವರ್ಷದಲ್ಲಿ ಎಂಬತ್ತು ಪರ್ಸೆಂಟ್ ನಂದಿ ಸಂಪತ್ತು ನಾಶ ಆಗಿದೆ, ಇದು ಎಂಬತ್ತು ಪರ್ಸೆಂಟ್ ಬಸವತತ್ವದ ನಾಶಕ್ಕೆ ಸಮ ಅಂತ. ಇದೆಷ್ಟು ಸತ್ಯ?
ಅದು ಸಾಂಕೇತಿಕವಾಗಿ ಹೇಳಿರೋದು, ಆದರೆ ಪರಿಸ್ಥಿತಿ ಅಷ್ಟು ಗಂಭೀರ ಆಗಿದೆ ಅನ್ನೋದನ್ನು ತೋರಿಸುತ್ತೆ.
ಹ್ಮ್
ನಂದಿ ಆಧಾರಿತ ಜೀವನ ಶೈಲಿ ಕಡಿಮೆ ಆದ ಹಾಗೆ ಬಸವಣ್ಣನವರ ತತ್ವಗಳಾದ ಸಮಾನತೆ, ಕಾಯಕ, ಪ್ರಕೃತಿ ಗೌರವ ಇವುಗಳಿಂದ ಸಮಾಜ ದೂರ ಹೋಗ್ತಿದೆ ಅನ್ನೋ ಸೂಚನೆ ಅದು.
ಈ ಎಲ್ಲ ನೆಗೆಟಿವ್ ಚಿತ್ರಣದ ಮಧ್ಯೆ ನಂದಿ ಕೂಗು ಅಭಿಯಾನದ ಬಗ್ಗೆ ಹೇಳಿದ್ರಲ್ಲ, ಅದು ಒಂದು ಆಶಾಕಿರಣ ಅನ್ಸುತ್ತೆ.
ಖಂಡಿತವಾಗ್ಲೂ. ಜ್ಞಾನಯೋಗಾಶ್ರಮದ ನೇತೃತ್ವದಲ್ಲಿ ಮುಂದಿನ ಹತ್ತು ವರ್ಷದಲ್ಲಿ ನಂದಿ ಸಂಪತ್ತನ್ನ ಹತ್ತು ಪಟ್ಟು ಜಾಸ್ತಿ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ.
ಹತ್ತು ಪಟ್ಟು! ವಾವ್!
ಹೌದು. ಆಮೇಲೆ ಕೃಷಿ ಪದವೀಧರರು ಜೋಡೆತ್ತಿನ ರೈತರಿಗೆ ಪಾದಪೂಜೆ ಮಾಡಿ ಗೌರವಿಸೋದು, ಇವೆಲ್ಲ ಒಳ್ಳೆ ಬೆಳವಣಿಗೆಗಳು.
ಹೌದು, ಖಂಡಿತ.
ಇದರ ಜೊತೆಗೆ ಗೌರ್ಮೆಂಟ್ ಪಾಲಿಸಿ ಬದಲಾಗಬೇಕು ಅಂತಾನೂ ಒತ್ತಾಯ ಇದೆ. ಬಜೆಟ್ನಲ್ಲಿ ಹತ್ತು ಪರ್ಸೆಂಟ್ ಹಣ ದೇಶಿ ಗೋ ಸಂರಕ್ಷಣೆಗೆ, ನಂದಿ ಕೃಷಿಗೆ ಮೀಸಲಿಡಬೇಕು.
ಸರಿ.
ಜೋಡೆತ್ತಿನ ರೈತರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಈ ಥರ ಕೃಷಿಯನ್ನ ಬೆಂಬಲಿಸೋ ಲೀಡರ್ಗಳಿಗೆ ವೋಟ್ ಮಾಡಬೇಕು ಅನ್ನೋ ಸಂಕಲ್ಪ ಕೂಡ ಇದೆ.
ಓ, ಹಾಗಾ?
ಮತ್ತೆ ಮಣ್ಣು ಉಳಿಸಿ ಅಭಿಯಾನದ ಕೆಲವು ಮುಖ್ಯ ಅಂಶಗಳನ್ನ ಇಲ್ಲಿ ಅಳವಡಿಸ್ಕೊಡ್ಬೇಕು ಅಂತಾನೂ ಹೇಳ್ತಿದ್ದಾರೆ. ಮಣ್ಣಲ್ಲಿ ಆರ್ಗ್ಯಾನಿಕ್ ಅಂಶ ಜಾಸ್ತಿ ಮಾಡೋದು, ರೈತರಿಗೆ ಕಾರ್ಬನ್ ಕ್ರೆಡಿಟ್ ಕೊಡೋದು, ಸಾವಯವ ಬೆಳೆಗಳಿಗೆ ಮಾರ್ಕೆಟ್ನಲ್ಲಿ ಪ್ರಿಫರೆನ್ಸ್ ಕೊಡೋದು, ಹೀಗೆ.
ಬಹಳ ಒಳ್ಳೆಯ ಯೋಚನೆಗಳು. ಕೊನೆಯದಾಗಿ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ದೊಡ್ಡ ವಿಷನ್ ಕೂಡ ಇದೆಯಲ್ಲ, ಹಳ್ಳಿಗಳಲ್ಲಿ ನಂದಿ ಸಂಪತ್ತು ಜಾಸ್ತಿ ಆದ್ರೆ ಅದು ಬರೀ ಕೃಷಿಗೆ ಮಾತ್ರನಾ ಅಥವಾ ಬೇರೆ ರೀತಿಯಲ್ಲೂ ಉಪಯೋಗ ಆಗತ್ತಾ?
ಇಲ್ಲ ಇಲ್ಲ, ಅದು ಬರೀ ಕೃಷಿ ಅಲ್ಲ. ಆ ಯೋಜನೆಯ ವಿಷನ್ ಏನಂದ್ರೆ, ನಂದಿ ಸಂಪತ್ತು ಹತ್ತು ಪಟ್ಟು ಹೆಚ್ಚಾದ್ರೆ ಆ ಹಳ್ಳಿಯಲ್ಲಿ ಧಾರ್ಮಿಕವಾಗಿ, ಆರ್ಥಿಕವಾಗಿ, ಪರಿಸರದ ದೃಷ್ಟಿಯಿಂದ ವ್ಯಾಪಾರ, ಶಿಕ್ಷಣ, ಸಮಾಜ, ರಾಜಕೀಯ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಒಳ್ಳೆ ಬದಲಾವಣೆ ಆಗತ್ತೆ.
ಓ, ಸಮಗ್ರ ಅಭಿವೃದ್ಧಿ.
ಹೌದು, ಸಮಗ್ರ ಅಭಿವೃದ್ಧಿ. ಕೊನೆಗೆ ಗುರಿ ಸ್ವಾವಲಂಬಿ ಗ್ರಾಮಗಳು, ಸ್ವಾವಲಂಬಿ ಭಾರತ.
ವಿಶ್ವಗುರು ಭಾರತ ಅನ್ನೋದು.
ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ಅರ್ಥ ಆಗೋದೇನಂದ್ರೆ, ನಂದಿ ಅನ್ನೋದು ಬರೀ ಒಂದು ಪ್ರಾಣಿ ಅಲ್ಲ, ಅದು ನಮ್ಮ ಮಣ್ಣು, ನಮ್ಮ ಜೀವ ವೈವಿಧ್ಯತೆ, ನಮ್ಮ ಸಂಸ್ಕೃತಿ, ಕೊನೆಗೆ ನಮ್ಮ ಭವಿಷ್ಯ ಎಲ್ಲದಕ್ಕೂ ಕೊಂಡಿ ಇದ್ದ ಹಾಗೆ.
ಖಚಿತವಾಗಿ. ಅದೇನೆ ಈ ಚರ್ಚೆ ಮುಗಿಸೋ ಮುಂದ್ಲೂ ಕೇಳುಗರಿಗೋರ್ ಚಿಕ್ಕ ಯೋಚನೆ. ನಿಮ್ಮ ಮನೆ ಹತ್ತಿರದ ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ಮುಂದಿನ ಐದು ವರ್ಷದಲ್ಲಿ ಅಲ್ಲಿನ ನಂದಿ ಸಂಪತ್ತು ಹತ್ತು ಪಟ್ಟು ಹೆಚ್ಚಾಯಿತು ಅಂತ ಇಟ್ಕೊಳ್ಳಿ.
ಹ್ಮ್.
ಹಾಗಾದ್ರೆ ಅಲ್ಲಿ ಸೈಂಟಿಫಿಕ್ ಆಗಿ, ಸೋಷಿಯಲ್ ಆಗಿ ಏನೆಲ್ಲ ಬದಲಾವಣೆಗಳು ಆಗ್ಬೋದು ಅಂತ ನೀವು ನೆನೆಸ್ತೀರಿ? ಸ್ವಲ್ಪ ಯೋಚನೆ ಮಾಡಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.